15 ವರ್ಷಕ್ಕಿಂತ ಕಡಿಮೆ ಸೇವೆ ಸಲ್ಲಿಸಿ ಸೈನಿಕ ಪಿಂಚಣಿ ವಂಚಿತರಾದವರಿಗೂ ಪಿಂಚಣಿ ಸೌಲಭ್ಯವಿದ್ದು, ಅದನ್ನು ಪಡೆದುಕೊಳ್ಳುವಂತೆ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಕೊಡಗು ಘಟಕದ ಗೌರವಾಧ್ಯಕ್ಷ ಕೊಟ್ಟುಕತ್ತಿರ ಸೋಮಣ್ಣ ಅವರು ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದ ಅವರು, ಸೈನ್ಯದಲ್ಲಿ 15 ವರ್ಷಕ್ಕಿಂತ ಕಡಿಮೆ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾದವರಿಗೆ ಪಿಂಚಣಿ ಸೌಲಭ್ಯ ದೊರಕೋದಿಲ್ಲ. ಇಂದಿಗೂ ಪಿಂಚಣಿ ಸೌಲಭ್ಯ ಇಲ್ಲದ 15 ವರ್ಷಕ್ಕಿಂತ ಕಡಿಮೆ ಸೇವೆ ಸಲ್ಲಿಸಿದ ಮಾಜಿ ಸೈನಿಕರು ಇಲ್ಲವೇ ವಿಧವೆಯರು ಈ ಸೌಲಭ್ಯವನ್ನು ಹೊಂದಿಕೊಳ್ಳಲು ಅವಕಾಶವಿದೆ. ಈ ಪಿಂಚಣಿ ಯೋಜನೆಯಡಿ 8,000 ರೂಪಾಯಿಗಳನ್ನು ಮಾಸಿಕ ಪಡೆಯಲು ಅವಕಾಶವಿದೆ ಎಂದು ಮಾಹಿತಿಯನ್ನು ನೀಡಿದರು. ಯೋಜನೆಯಡಿ ಸೌಲಭ್ಯ ಪಡೆಯಲು ಬಯಸುವವರ ವಾರ್ಷಿಕ ಆದಾಯ 80,000 ಒಳಗಿರಬೇಕು ಮತ್ತು 4 ಎಕರೆಗಿಂತ ಹೆಚ್ಚಿನ ಜಮೀನು ಹೊಂದಿರಬಾರದೆನ್ನುವ ನಿಯಮ ಇರುವುದಾಗಿ ಮಾಹಿತಿಯನ್ನು ನೀಡಿದರು. 15 ವರ್ಷಕ್ಕಿಂತ ಕಡಿಮೆ ಸೈನ್ಯದ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವ ಸೈನ್ಯದ ಪಿಂಚಣಿಯಿಂದ ವಂಚಿತರಾಗಿರುವವರು ಸೈನಿಕ್ ಬೋರ್ಡ್ ಮೂಲಕ ಪಿಂಚಣಿ ಸೌಲಭ್ಯ ಪಡೆಯಲು ಅವಕಾಶವಿದೆ. ಇದಕ್ಕಾಗಿ ಆಸಕ್ತರು discharge certificate, Sainik Board ID card, Aadhaar, PAN, ಆದಾಯ ದೃಢೀಕರಣ ಇತ್ಯಾದಿ ದಾಖಲಾತಿಗಳೊಂದಿಗೆ ಸೈನಿಕ ಬೋರ್ಡ್ ಅನ್ನು ಸಂಪರ್ಕಿಸುವಂತೆ ತಿಳಿಸಿದರು.
ಪೆನಲಿ ಗ್ರ್ಯಾಂಟ್ ಕಳೆದ ಸಾಲಿನಲ್ಲಿ 4 ವರ್ಷ ತಿಂಗಳಿಗೆ ನನಗೆ 48,000 ವರ್ಷಕ್ಕೆ ಇತ್ತು. ಈಗ 96,000 ಆಗಿದೆ, 8,000 ತಿಂಗಳಿಗೆ. ಅದರಲ್ಲಿ ಅವರು ಅದನ್ನು ಅರ್ಧವರು ಅದಕ್ಕೆ ಅರ್ಜಿ ಹಾಕಬಹುದು. ಅವರಿಗೆ 65 ವರ್ಷ ವಯಸ್ಸಾಗಿರಬೇಕು, ಅವರ ಆದಾಯ 80,000ಕ್ಕಿಂತ ಕಡಿಮೆ ಇರಬೇಕು, ಜಮೀನಿದ್ದರೆ 4 ಎಕರೆಗಿಂತ ಕಡಿಮೆ ಇರಬೇಕು, ಅವರಿಗೆ discharge book, Aadhaar card, PAN card ಮತ್ತು ಸೈನಿಕ್ ಬೋರ್ಡ್ ಐಡೆಂಟಿ ಕಾರ್ಡ್ ಮತ್ತು ಫೋಟೋ ಇದು ತಗೊಂಡು ಸೈನಿಕ್ ಬೋರ್ಡ್ಗೆ ಹೋದರೆ ಅವರಿಗೆ ಕೊಡಲಾಗುತ್ತೆ. ಇಲ್ಲಿ ವಿಪರ್ಯಾಸ ಏನು ಅಂದರೆ, ನಾನು 3 ವರ್ಷದ ಹಿಂದೆ ಹೊಸೂರು ಆನಂದ ಭಾಗಮಂಡಲವರಿಗೆ ಕೊಡಿಸಿದೆ. ನಂತರ ಕೊಳ್ಳಿಮಾಡ ಕಾಯಪ್ಪನವರಿಗೆ 3 ವರ್ಷದ ಹಿಂದೆ ಕೊಡಿಸಿದೆ. ನನಗೆ ಗೊತ್ತಿರಲಿಲ್ಲ ಕೊಡಗಿನಲ್ಲಿ ಇಷ್ಟೆಲ್ಲ ಜನರು ಬಾಕಿ ಇದ್ದಾರೆ ಅಂತ. ನಿನ್ನೆ ನಾನು 11:37ಕ್ಕೆ ಒಂದು ಮೆಸೇಜ್ ಹಾಕಿದೆ ವಾಟ್ಸಪ್ಪಲ್ಲಿ, ಒಂದು ಗ್ರೂಪಲ್ಲಿ ಹೇಳಿದೆ, ಎಲ್ಲರೂ ಕಳಿಸಿ ಅಂತ. ನೀವು ಅದನ್ನು ನಂಬೋತಿರೋ ಬಿಡ್ತಿರೋ, ಇಷ್ಟರವರೆಗೆ ನನಗೆ 18 ಜನ ಸಿಕ್ಕಿದ್ದಾರೆ. 18 ಜನ ಸಿಕ್ಕಿದ್ದಾರೆ ನನಗೆ ಈಗ ನಿನ್ನೆಯಿಂದ ಇಲ್ಲಿವರೆಗೆ.
ಗೋಷ್ಠಿಯಲ್ಲಿ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಕೊಡಗು ಘಟಕದ ಸಂಚಾಲಕ ತಳೂರು ಕಾಳಪ್ಪ ಪಾಲ್ಗೊಂಡಿದ್ದರು.